Hello guys, welcome to Ani Amma Aduge. ಇವತ್ತು ಕೂಡ ಅಮ್ಮ ಬ್ಯುಸಿ, ಹೆಂಡ್ತಿ ಬ್ಯುಸಿ, ನಾನೇ ಬಂದಿದ್ದೀನಿ ಡಬ್ಬಿಂಗ್ ಮಾಡೋಕ್ಕೆ. ಇದು ಟೆಂಪಲ್ ಸ್ಟೈಲ್, ಜಸ್ಟ್ ಫೈವ್ ಮಿನಿಟ್ಸಲ್ಲಿ ರೆಡಿ ಆಗೋ ಲೆಮನ್ ರೈಸ್. ತಿಂದು ನೋಡಿ, ದೇವರು ದೇವಸ್ಥಾನ ಎಲ್ಲ ಜ್ಞಾಪಕ ಬರುತ್ತೆ. ಫಸ್ಟ್ಗೆ ಬಾಣಲಿ ತೊಗೊಳ್ಳಿ, ಅದಕ್ಕೆ ಸ್ವಲ್ಪ ಸಾಸಿವೆ ಹಾಕ್ಬಿಡಿ. ಇದು ಕಡಲೆ ಬೇಳೆನೋ ಕಡಲೆ ಕಾಳೋ ನನಗೆ ಗೊತ್ತಿಲ್ಲ, ಅದನ್ನು ಹಾಕ್ಕೊಳ್ಳಿ, ಇದನ್ನು ಹಾಕ್ಕೊಳ್ಳಿ. ಹಾಗೆ ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ. ಹಂಗೆ ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಳ್ಳಿ, ಉದ್ದುದ್ದಕ್ಕೆ ಹೆಚ್ಚಿ ಸ್ವಲ್ಪ ಕರಿಬೇವು ಹಾಕ್ಕೊಂಬಿಡಿ. ನೋಡಿ, ಇಷ್ಟೇ, ಇನ್ನೇನು ಮಾಡಬೇಕಾಗಿಲ್ಲ. ಇದಕ್ಕೆ ಅನ್ನ ಹಾಕ್ಕೊಳ್ಳಿ, ಸ್ಟವ್ ಆನಲ್ಲೇ ಇರಲಿ. ಅನ್ನ ಹಾಕಿ ಮಿಕ್ಸ್ ಮಾಡಿ ಉದುರುದ್ರಾಗಿ ಮಾಡಿ, ಸ್ವಲ್ಪ ಕಾಯಿ ತುರಿ, ಸ್ವಲ್ಪ ಕೊತ್ತಂಬರಿ, ಸ್ವಲ್ಪ ಟೇಸ್ಟಿಗೆ ಉಪ್ಪು, ಕಲರ್ಗೆ ಸ್ವಲ್ಪ ಅರಿಶಿನ, ಹಿಂಗೆ ಕಲಸಿ ಬಿಡೋ ಅಷ್ಟರಲ್ಲಿ ನೋಡಿ ಟೆಂಪಲ್ ಸ್ಟೈಲ್ ಚಿತ್ರಾನ್ನ ರೆಡಿ ಆಗೇ ಬಿಡುತ್ತೆ. ಇವಾಗ ಸ್ಟವ್ ಆಫ್ ಮಾಡಿಬಿಟ್ಟು ಆಮೇಲೆ ನಿಂಬೆ ಹುಳಿ ಹಿಂಡ್ಬಿಟ್ಟು ಇನ್ನೊಂದು ರೌಂಡ್ ಕಲಿಸ್ಬಿಡಿ. ಫೈವ್ ಮಿನಿಟ್ಸ್ ದಿಢೀರ್ temple style lemon rice ready to eat. ತಿನ್ನೋಡಿ, ದೇವಸ್ಥಾನ ದೇವರು ಎರಡೂ ಜ್ಞಾಪಕ ಬರುತ್ತೆ. ಆಗ ನಾವು ಜ್ಞಾಪಕ ಬರಲಿ. ಸ್ವಲ್ಪ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching. ಹಾಗೆ ನಿಮ್ಮ ಸಪೋರ್ಟ್ ಬೇಕೇ ಬೇಕು. ಕಮೆಂಟ್ ಮಾಡಿ.